ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಲಿಂದ ಮುರಾರ್ಜಿ ದೇಸಾಯಿ 3ನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಅಂತೇಳಿ ನಾವಿಲ್ಲಿ ಒಂದು ಮಾಹಿತಿಗಳನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ, ನಿಮ್ಗೆ ಮಾಹಿತಿಗಳು ಗೊತ್ತಾಗ್ತವೆ. ಈಗಾಗಲೇ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ರು. ಆದ್ರೆ ಎರಡನೇ ಪಟ್ಟಿ ಆಯ್ಕೆ ಪಟ್ಟಿ ಬಿಡೋಣ ಒಂದೇ ದಿನದ ಅಥವಾ ಎರಡೇ ದಿನಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ವಿದ್ಯಾರ್ಥಿಗಳು, ಸರ್ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾನೆ ರೀ, ಇನ್ನೂ ಯಾಕೆ ಬಿಡಾಕತ್ತಿಲ್ಲ ಅಂಥೇಳಿ ಸಾಕಷ್ಟು ಜನ ಕ್ವಶನ್ಸ್ಗಳು ಮಾಡಕ್ಕೆ ಹೋಗ್ತಾರೆ. ಅವಾಗ ನಾನು ಎರಡನೇ ಸುತ್ತಿ ಆಯ್ಕೆ ಪಟ್ಟಿ ಬಿಟ್ಟಾಗೆ ಇಲ್ಲಿ ಹೇಳಿದ್ದೆ ಏನಪ್ಪ ಅಂದ್ರೆ, ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ 24/6/2024ರವರೆಗೆ ಶಾಲೆಗಳಲ್ಲಿ ಪ್ರವೇಶ ಪಡೆಯೋಕೆ ಏನಾಗಿರ್ತದಪ್ಪ ಅಂದ್ರೆ ಅವರಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಇರ್ತದೆ. ಇವತ್ತು 25 ತಾರೀಕು, ನಿನ್ನೆ ಎಂಡ್ ಆಯ್ತು ಅವ್ರದ್ದು. ಇವತ್ತು ನಿಂತರ ಏನಾಗ್ತದಪ್ಪ ಅಂದ್ರೆ ಯಾವ್ಯಾವ ಸೀಟ್ಗಳು ಉಳಿದಿದ್ದಾವು ಅಂತೇಳಿ ಎಲ್ಲ ಏನಾಗ್ತದಪ್ಪ ಅಂದ್ರೆ ಕನ್ಸಿಡರ್ ಮಾಡ್ತಾನೆ. ಮತ್ತು ಯಾವ್ಯಾವ ಕೆಟಗರಿ ವೈಸು ಸೀಟುಗಳನ್ನ ಹಂಚಿಕೆ ಆಧಾರದ ಮೇಲೆ ಇದು 24ಕ್ಕೆ ಎಂಡ್ ಆದರೆ ಒಂದು ವೀಕ್ ಆದರೂ ಏನಾಗ್ತದಪ್ಪ ಅಂದ್ರೆ ಟೈಮ್ ಬೇಕಾಗ್ತದೆ. ಅಥವಾ ಒಂದು ವೇಳೆ ಈ ಜೂನ್ ಎಂಡ್ ಒಳಗಡೆನಾದರೂ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ 30ನೇ ತಾರೀಕಿಗೆ ಲಿಸ್ಟ್ ಬಿಡುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಬಿಡಲಿಲ್ಲಪ್ಪ ಅಂದ್ರೆ ಜುಲೈದಾಗಂತೂ ಮೂರನೇ ಲಿಸ್ಟದ ಆ ಲಿಸ್ಟು ತಮಗೆಲ್ಲರಿಗೆ ಮುರಾರ್ಜಿ ದೇಸಾಯಿ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಶಾಲೆಗಳನ್ನು ಮೆನ್ಷನ್ ಮಾಡಿರ್ತಾನೆ. ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಮಾದರಿ, ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar, Masti Venkatesha Iyengar, Sangolli Rayanna, ಈ ಥರ ಎಲ್ಲ ಶಾಲೆಗಳದ್ದು ಏನಾಗ್ತದಪ್ಪ ಅಂದ್ರೆ ಆ ಫಲಿತಾಂಶಗಳನ್ನು ನಿಮ್ಗೆ 30ನೇ ತಾರೀಕಿಗಾರು ಬಿಡ್ಬೋದು ಅಥವಾ ಜುಲೈ ಫಸ್ಟ್ ವೀಕನಲ್ಲಿ ಅಂತೂ ಏನಾಗ್ತದಪ್ಪ ಲಿಸ್ಟ್ ಬಿಡಲೇಬೇಕು, ಬಿಟ್ಟೇ ಬಿಡ್ತಾನೆ. ವೇಟ್ ಮಾಡಿರಿ. ಯಾರ್ಯಾರು ಎರಡನೇ ಲಿಸ್ಟ್ ಒಳಗಡೆ 1 ಮಾರ್ಕ್ಸು 2 ಮಾರ್ಕ್ಸು ಕಡಿಮೆ ಅಂತರದಲ್ಲಿ ನೀವು ಇದ್ದೀರೋ ಅವರು ಮೂರನೇ ಲಿಸ್ಟಲ್ಲಿ ಬಂದೇ ಬರ್ತಿರ್ತಾರೆ. ನೀವು ವೇಟ್ ಮಾಡಿರಿ. ನಿಮ್ಮ ಅಂಕಗಳು ಎಷ್ಟು ಅದಾವ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ವಿಡಿಯೋ ಲೈಕ್ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಬಂದಾಗ ಅಥವಾ ಲಿಸ್ಟ್ ಬಂದಾಗ ವಿಡಿಯೋಗಳನ್ನ ಮಾಡಿ ಹಾಕಿರ್ತೀನಿ, ಅದ್ರ ಮೂಲಕ ನೋಡ್ಕೋಬೋದು. Okay, thank you.